ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಕ್ರಿಸ್ತನಲ್ಲಿ ಬಾಳುವಾಗ ಎಂದೆಂದು ಜಯ ಜಯವೇ, ಕ್ರಿಸ್ತನಲ್ಲಿ ಬಾಳುವಾಗ ಎಂದೆಂದು ಜಯ ಜಯವೇ. ಜೈ ಜೈ ಕ್ರಿಸ್ತ ಹಲ್ಲೇಲೂಯ, ಜೈ ಜೈ ಕ್ರಿಸ್ತ ಹಲ್ಲೇಲೂಯ, ಜೈ ಜೈ ಕ್ರಿಸ್ತ ಹಲ್ಲೇಲೂಯ, ಜೈ ಜೈ ಕ್ರಿಸ್ತ ಹಲ್ಲೇಲೂಯ. ಕ್ರಿಸ್ತನಲ್ಲಿ ಬಾಳುವಾಗ ಎಂದೆಂದು ಜಯ ಜಯವೇ, ನಮಗೆಂದೆಂದು ಜಯ ಜಯವೇ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರೇಷಿತರ ಕಾರ್ಯಕಲಾಪಗಳು 16ನೇ ಅಧ್ಯಾಯ ವಚನ 35ರ ಮೇಲ್ಪಟ್ಟು ನೋಡುವ. ಕಳೆದ ಸಂಚಿಕೆಯಲ್ಲಿ ನಾವು ಧ್ಯಾನಿಸಿದ ರೀತಿಯಲ್ಲಿ ಸ್ತುತಿಯ ಮೂಲಕ ದೇವರಾತ್ಮರು ಇಳಿದು ಬಂದಾಗ ಕೈದಿಗಳೆಲ್ಲರ ಬಿಡುಗಡೆ ಮಾತ್ರವಲ್ಲ, ಯಾರು ಇವರನ್ನ ಚಡಿಯೇಟುಗಳಿಂದ ಥಳಿಸಿ ಸೆರೆಮನೆಗೆ ಹಾಕಿದ್ದರು ಆ ಸೆರೆಮನೆಯ ಮೇಲಾಧಿಕಾರಿಯ ಕುಟುಂಬ ಸಮೇತ ಜೀವೋದ್ಧಾರವನ್ನು, ರಕ್ಷಣೆಯನ್ನು ಪಡೆದುಕೊಳ್ಳುವ ಒಂದು ಅಭಿಷೇಕದ ಕುರಿತು ಧ್ಯಾನಿಸಿದೆವು. ಮುಂದಿನ ಅಧ್ಯಾಯವನ್ನು ನೋಡೋಣ. ಮಾರನೆಯ ಬೆಳಿಗ್ಗೆ ನ್ಯಾಯಾಧಿಪತಿಗಳು ಜವಾನರ ಮುಖಾಂತರ ಈ ವ್ಯಕ್ತಿಗಳನ್ನು ಬಿಟ್ಟು ಬಿಡು ಎಂದು ಹೇಳಿ ಕಳುಹಿಸಿದರು. ಸೆರೆಮನೆಯ ಅಧಿಕಾರಿ ಪೌಲನ ಬಳಿಗೆ ಬಂದು, ನ್ಯಾಯಾಧಿಪತಿಗಳು ನಿಮ್ಮನ್ನು ಬಿಡುಗಡೆ ಮಾಡುವಂತೆ ಹೇಳಿ ಕಳುಹಿಸಿದ್ದಾರೆ, ನೀವು ನೆಮ್ಮದಿಯಿಂದ ಹೊರಟು ಹೋಗಬಹುದು ಎಂದು ವರದಿ ಮಾಡಿದನು. ಆದರೆ ಪೌಲನು ಅವರಿಗೆ, ನಮ್ಮನ್ನು ಶಿಕ್ಷೆಗೆ ಒಳಪಡಿಸುವಂತ ಅಪರಾಧವನ್ನೇನೂ ನಾವು ಮಾಡಿಲ್ಲ, ಅಲ್ಲದೆ ನಾವು ರೋಮಿನ ಪೌರರು, ಆದರೂ ನಮ್ಮನ್ನು ಬಹಿರಂಗವಾಗಿ ಚಡಿಗಳಿಂದ ಓಡಿಸಿದ್ದಾರೆ, ಸೆರೆಮನೆಗೆ ತಳ್ಳಿದ್ದಾರೆ, ಈಗ ಗೋಪ್ಯವಾಗಿ ನಮ್ಮನ್ನು ಕಳುಹಿಸಿ ಬಿಡಬೇಕೆಂದಾರೆಯೇ? ಇಲ್ಲ, ಇದು ಸಾಧ್ಯವಿಲ್ಲ. ನ್ಯಾಯಾಧಿಪತಿಗಳೇ ಖುದ್ದಾಗಿ ಇಲ್ಲಿಗೆ ಬಂದು ನಮ್ಮನ್ನು ಬಿಡುಗಡೆ ಮಾಡಲಿ ಎಂದರು. Praise the Lord. ಇಲ್ಲಿ ನ್ಯಾಯಾಧಿಪತಿಗಳು ಸೆರೆಯಲ್ಲಿರುವ ಪೌಲ ಮತ್ತು ಸೀಲರನ್ನ ಬಿಡುಗಡೆ ಮಾಡಿ ಎಂದು ತನ್ನ ಪಿಯೋನ್ ಜವಾನರ ಮೂಲಕ ಪತ್ರ ಬರೆದು ಕಳಿಸುತ್ತಾರೆ ಜವಾನರ ಕೈಯಲ್ಲಿ. ಸೆರೆಮನೆಯ ಮೇಲಾಧಿಕಾರಿ ಅದನ್ನು ತೆಗೆದುಕೊಂಡು ಪೌಲ ಮತ್ತು ಸೀಲರ ಬಳಿ ಬಂದು ಹೇಳುತ್ತಾರೆ, ನಿಮ್ಮನ್ನ ಬಿಡುಗಡೆ ಮಾಡಿದ್ದಾರೆ, ನೀವು ನೆಮ್ಮದಿಯಿಂದ ಇಲ್ಲಿಂದ ಹೊರಟು ಹೋಗಿ ಎಂದು. ಆದರೆ ಇಲ್ಲಿ ಪೌಲನು ಮಾತನಾಡುವ ಮಾತುಗಳನ್ನು ನೋಡಿ, ನಾವು ಶಿಕ್ಷೆಗೆ ಒಳಗಾಗುವ ತಪ್ಪೇನನ್ನೂ ಮಾಡಿಲ್ಲ, ಆದರೆ ಬಹಿರಂಗವಾಗಿ ನಮ್ಮನ್ನ ಒಡೆಸಿದ್ದಾರೆ, ಸೆರೆಮನೆಗೆ ತಳ್ಳಿದ್ದಾರೆ. ನಾವು ರೋಮಿನ ಪೌರರು, the citizens of Rome, ಅಂದರೆ ರೋಮ್ ಸಾಮ್ರಾಜ್ಯದ ಪೌರತ್ವವನ್ನ ಹೊಂದಿರುವವರು. ಈಗ ನಾವು ಭಾರತೀಯರು, ಭಾರತ ದೇಶದ ಪೌರತ್ವ ಹಕ್ಕನ್ನು ನಾವು ಹೊಂದಿದ್ದೇವೆ. ಆದ ಕಾರಣ ನಮಗೆ ಭಾರತ ದೇಶದ ಸಂಪೂರ್ಣ ಒಂದು ಸಂರಕ್ಷಣೆ, ಭಾರತ ದೇಶದ ಎಲ್ಲ ಕಾನೂನುಗಳಿಗೆ ನಾವು ಬದ್ಧರಾಗಿರುತ್ತೇವೆ. ಇಲ್ಲಿ ಪೌಲ ಮತ್ತು ಸೀಲ ರೋಮಿನ ಪೌರರಾದ ಕಾರಣ, ರೋಮ್ ಸಾಮ್ರಾಜ್ಯದ ಪೌರತ್ವವನ್ನು ಪಡೆದುಕೊಂಡಿದ್ದ ಕಾರಣ, ಅವರು ಈ ಊರಿನಲ್ಲಿ ಸುವಾರ್ತೆಯನ್ನು ಸಾರುವಾಗ ಅವರ ತಪ್ಪುಗಳನ್ನ ವಿಚಾರಣೆ ಮಾಡದೆ ಅವರನ್ನ ಹಿಂಸಿಸಿ ನೋಯಿಸಿದ್ದು ಕಾನೂನಿನ ಪ್ರಕಾರ ಶಿಕ್ಷಾರ್ಹವಾಗಿತ್ತು, ತಪ್ಪಾಗಿತ್ತು. ನನಗೆ ಇದು ಹೋಗುವಾಗ ಬಹಳ ಖುಷಿ ಆಯಿತು. ಸಂತ ಪೌಲ ಆ ಬೇರೆ ಊರಿಗೆ ಹೋಗಿ, ಬಹುಶಃ ಇದು ಯಾವ ಊರು, ಆ ಹುಡುಗಿ ಫಿಲಿಪ್ಪಿ ಪಟ್ಟಣದಲ್ಲಿ ಲಿಡಿಯಾಳ ಮನಪರಿವರ್ತನೆ, ಆ ಅಧ್ಯಾಯ ನಾವು ನೋಡ್ತೀವಿ ಅಲ್ವಾ. ಆ ರೋಮಿಂದ ಫಿಲಿಪ್ ದೇಶಕ್ಕೆ ಹೋಗಿ ಅಲ್ಲಿ ಸುವಾರ್ತೆಯನ್ನು ಸಾರುತ್ತಿರುವ ಸಂದರ್ಭದಲ್ಲಿ ಇದು ನಡೆದದ್ದು. ಆದ್ರೆ ಆತ ಹೇಳ್ತಾನೆ, ನಾನು ಯಾರು ಗೊತ್ತಾ, ನಾನು ರೋಮ್ ಸಾಮ್ರಾಜ್ಯದ ಪೌರತ್ವವನ್ನು ಪಡೆದುಕೊಂಡ ವ್ಯಕ್ತಿ, ಸಿಟಿಸನ್ಸ್ ಆಫ್ ರೋಮ್ ಅನ್ನೋ ರೀತಿಯಲ್ಲಿ. ಈ ವಾಕ್ಯ ಓದುವಾಗ ನನಗೆ ಒಂದು ವಾಕ್ಯ ಹೊಳೆಯಿತು. ಫಿಲಿಪಿಯರಿಗೆ ಬರೆದ ಪತ್ರ 3ನೇ ಅಧ್ಯಾಯ ವಚನ 20ರಲ್ಲಿ ಅದೇ ಸಂತ ಪೌಲರು ಅದ್ಭುತಕರವಾಗಿ ಬರೆಯುತ್ತಾರೆ. 3:20ರಲ್ಲಿ, ನಾವಾದರೂ ಸ್ವರ್ಗ ಸಾಮ್ರಾಜ್ಯದ ಪ್ರಜೆಗಳು, ನಮ್ಮ ಪ್ರಭು ನಮ್ಮ ರಕ್ಷಕ ಪುನರಾಗಮಿಸಿ ಬರುತ್ತಿರುವುದು ಅಲ್ಲಿಂದಲೇ ಎಂದು ನಾವು ಎದುರು ನೋಡುತ್ತಿದ್ದೇವೆ. ಆ ಪ್ರಭು ನಮ್ಮ ನಶ್ವರ ದೇಹಗಳನ್ನು ರೂಪಾಂತರಗೊಳಿಸಿ ತಮ್ಮ ತೇಜೋಮಯ ದೇಹವನ್ನಾಗಿ ಅವರ ಶಕ್ತಿಯಿಂದ ನಮ್ಮನ್ನು ಮಾರ್ಪಡಿಸುವರು. ನಾವು ಈ ಲೋಕಕ್ಕೆ ಸಂಬಂಧಪಟ್ಟವರಲ್ಲ, ಸ್ವರ್ಗ ರಾಜ್ಯಕ್ಕೆ ಸಂಬಂಧಪಟ್ಟವರು ಎಂದು ಈ ಫಿಲಿಪ್ಪಿ ಪಟ್ಟಣದ ಸೆರೆಮನೆಯ ಅಧಿಕಾರಿಯ ಬಳಿ ಹೇಳ್ತಾನೆ, ನಾನು ಈ ನಗರಕ್ಕೆ ಸಂಬಂಧಪಟ್ಟ ವ್ಯಕ್ತಿಯಲ್ಲ, ನಾನು ರೋಮ್ ಸಾಮ್ರಾಜ್ಯಕ್ಕೆ ಸೇರಿದವನು. ಈಗ ನೋಡಿ, ಉದಾಹರಣೆಗೆ ಇನ್ನೂ ಅರ್ಥ ಆಗ್ಬೇಕಂದ್ರೆ, ಇಂಗ್ಲಿಷರು, ಬ್ರಿಟಿಷರು ಅಥವಾ ಇಂಗ್ಲೆಂಡಿಂದ ಬ್ರಿಟನ್ನಿಂದ ಒಬ್ಬ ರಾಯಭಾರಿ ಬರ್ತಾರೆ. ಆ ರಾಯಭಾರಿ ಬಂದಾಗ ಭಾರತ ದೇಶ ಅವರನ್ನ ಗೌರವದಿಂದ ಬರಮಾಡಿಕೊಳ್ಳುತ್ತದೆ. ಆ ಪ್ರಜೆ ಭಾರತ ದೇಶದಲ್ಲಿರುವಾಗ ಇಲ್ಲಿಯ ಕಾನೂನು ಯಾವುದು ಅವರಿಗೆ ಅಪ್ಲೈ ಆಗೋದಿಲ್ಲ. ಭಾರತ ದೇಶದ ಕಾನೂನು ಭಾರತೀಯರಿಗೆ ಮಾತ್ರ. ಆತ ಒಂದು ವೀಸಾ ತಗೊಂಡು ಟ್ರಿಪ್ ಮೇಲೆ ಅಥವಾ ಪ್ರವಾಸಕ್ಕಾಗಿ ಬಂದಿರುವಾಗ ಟ್ಯಾಕ್ಸ್ ಕಟ್ಟಂಗಿಲ್ಲ, CST GST ಏನು ಕಟ್ಟಂಗಿಲ್ಲ. ಆತ ಬಂದಿರುವುದು ಪ್ರವಾಸಕ್ಕಾಗಿ. ಆತನಿಗೆ ಈ ದೇಶದ ನಿಯಮಗಳು ಅನ್ವಯವಾಗುವುದಿಲ್ಲ. ಎಷ್ಟರವರೆಗೆ? ಅವನು ಭಾರತ ದೇಶದ ಪೌರತ್ವವನ್ನು ಪಡೆದುಕೊಳ್ಳುವವರೆಗೆ. ಇಲ್ಲದಿದ್ದರೆ ಅವನು ಭಾರತದಲ್ಲಿ ವಾಸಿಸುತ್ತಿದ್ದರೂ ಅವನ ಪೌರತ್ವ ಬ್ರಿಟನ್ ಅಥವಾ ಇಂಗ್ಲೆಂಡ್ದಾಗಿದ್ದರೆ ಅಲ್ಲಿಯ ವಿಧಿ ನಿಯಮಗಳಿಗೆ ಬದ್ಧನಾಗಿರುತ್ತಾರೆ. ಅದೇ ರೀತಿಯಲ್ಲಿ ನಾವು ಸ್ವರ್ಗ ಸಾಮ್ರಾಜ್ಯದ ಪ್ರಜೆಗಳು. ಈ ಲೋಕದಲ್ಲಿ ನಾವು ಪ್ರವಾಸಿಗರು. ಈ ಲೋಕದ ಅಂಧಕಾರ ಶಕ್ತಿಗಳ ಆಧಿಪತ್ಯ ಸೈತಾನನಿಗೆ ನಮ್ಮ ಮೇಲೆ ಯಾವುದೇ ಅಧಿಕಾರ ಇಲ್ಲ ಎಂದು ನಾವು ಆಜ್ಞಾಪನೆ ಮಾಡಬೇಕು. ಆಮೇನ್ ಎಂದು ಟೈಪ್ ಮಾಡುವ.
ಯೇಸುಸ್ವಾಮಿ ಹೇಳಿದರು ಯೋಹಾನ 14:30 ಇಹಲೋಕದ ಅಧಿಪತಿ ಬರುವ ಸಮಯ ಹತ್ತಿರವಾಯಿತು, ಅವನಿಗೆ ನನ್ನ ಮೇಲೆ ಯಾವ ಅಧಿಕಾರವೂ ಇಲ್ಲ. ನೋಡಿ, ಸೈತಾನನಿಗೆ ನನ್ನ ಮೇಲೆ ಯಾವ ಅಧಿಕಾರವೂ ಇಲ್ಲ, ಆತನಿಗೆ ಸಂಬಂಧಪಟ್ಟದ್ದು ನನ್ನಲ್ಲಿ ಯಾವುದೂ ಇಲ್ಲ ಎಂಬುದಾಗಿ ಯೋಹಾನ 14:30 ಹೇಳುತ್ತಾರೆ. ಇವತ್ತು ನಾವು ಸ್ವರ್ಗ ಸಾಮ್ರಾಜ್ಯದ ಪ್ರಜೆಗಳು, ಯೇಸುವಿನ ಮಕ್ಕಳು. ಸೈತಾನನಿಗೆ, ಅಂಧಕಾರ ಶಕ್ತಿಗಳಿಗೆ, ರೋಗ ರುಜಿನಕ್ಕೆ ನನ್ನ ಮೇಲೆ, ನನ್ನ ಕುಟುಂಬದ ಮೇಲೆ ಯಾವುದೇ ಅಧಿಕಾರ ಇಲ್ಲ, ಆಮೇನ್ ಎಂದು ಅವುಗಳನ್ನು ಯೇಸು ನಾಮದಲ್ಲಿ ರಿಜೆಕ್ಟ್ ಮಾಡುವ, ಅವು ನಿಷ್ಕ್ರಿಯವಾಗಲಿ. ಇಲ್ಲಿ ಸಂತ ಪೌಲ ಎಷ್ಟು ಬೇರೆಯವರು ಯಾರಾದ್ರೂ ಆಗಿದ್ರೆ ಅಪ್ಪ ಜೈಲಲ್ಲಿದ್ದೆ ತಪ್ಪು ಹೋಗು ಅಂತ ಹೇಳ್ತಾ ಇದ್ದಾರೆ ಅಂತ ಬೇಗ ನಾವು ಹೊರಗಡೆ ಹೋಗಿ ಬಿಡ್ತಾ ಇದ್ವಿ. ಆದ್ರೆ ಅವನು ಹೇಳ್ತಾನೆ, ಇಲ್ಲ ಇಲ್ಲ, ಶಿಕ್ಷೆಗೆ ಬೇಕಾದ ಪಾಪ ನಮ್ಮಲ್ಲಿ ತಪ್ಪಿಲ್ಲದಿದ್ದರೂ ನಮ್ಮನ್ನ ದಂಡಿಸಿದ್ದಾರೆ. ರೋಮ್ ಪ್ರಜೆಗಳನ್ನ ವಿಚಾರಣೆ ಮಾಡದ ಹೊರತು ಹೇಗೆ ಸೆರೆಮನೆಗೆ ಹಾಕಲು ಸಾಧ್ಯ ಎಂಬುದಾಗಿ ಆತ ಮಾತನಾಡುತ್ತಾರೆ. ಓಕೆ, ಆದ ಕಾರಣ ಆ ನ್ಯಾಯಾಧಿಪತಿಗಳೇ ಬಂದು ನಮ್ಮನ್ನ ಬಿಡುಗಡೆ ಮಾಡಬೇಕು ಎಂಬುದಾಗಿ. ಜವಾನರು ಈ ಮಾತುಗಳನ್ನು ನ್ಯಾಯಾಧಿಪತಿಗಳಿಗೆ ವರದಿ ಮಾಡಿದರು. ಅವರು ಪೌಲ ಮತ್ತು ಸೀಲ ರೋಮಿನ ಪೌರರೆಂದು ಕೇಳಿ ಭಯಪಟ್ಟರು. ಇವತ್ತು ನಾನು ಕ್ರೈಸ್ತ, ಪರಿಶುದ್ಧಾತ್ಮರು ನನ್ನೊಳಗಿದ್ದಾರೆ, ನಾನು ಯೇಸುವಿನ ಮಗ, ಯೇಸುವಿನ ಮಗಳು, ಸ್ವರ್ಗ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟವಳು ಎನ್ನುವಾಗ ಈ ಲೋಕದ ಅಂಧಕಾರ ಶಕ್ತಿಗಳು ನಮ್ಮನ್ನು ನೋಡಿ ಭಯಪಡಬೇಕು. ಅವು ಭಯಪಡುತ್ತವೆ. ಯೇಸು ಶರೀರ ರೂಪದಲ್ಲಿ ಮಾತೆ ಮರಿಯಮ್ಮ ಸಂತ ಜೋಸೆಫರ ಮಗನಾಗಿ ಲೋಕದಲ್ಲಿ ಜೀವಿಸುತ್ತಿದ್ದ ಸಮಯದಲ್ಲಿಯೂ ಗೆನೆಜರೇತ್ ಪಟ್ಟಣಕ್ಕೆ ಕಾಲಿಟ್ಟ ಕೂಡಲೇ ಅಲ್ಲಿಯ ಅಂಧಕಾರ ಶಕ್ತಿಗಳು, ಸೈತಾನನ ಶಕ್ತಿ ಮೊದಲು ಗ್ರಹಿಸಿಕೊಂಡವು. ನಜರೇತಿನ ಯೇಸುವೇ, ದೇವರ ಪುತ್ರರೇ, ನಿಮಗೇಕೆ ನನ್ನ ಗೊಡವೆ, ನನ್ನನ್ನು ನಾಶ ಮಾಡುವುದಕ್ಕೆ ಬಂದಿರುವಿರಾ? ನೋಡಿ, ಇವತ್ತು ನಮಗೆ ಸಿಂಹಗಳ ಮೇಲೂ ಸರ್ಪಗಳ ಮೇಲೂ ಸೈತಾನನ ಶಕ್ತಿಗಳ ಮೇಲೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಅವುಗಳಿಂದ ನಮಗೆ ಯಾವುದೇ ಹಾನಿ ಉಂಟಾಗುವುದಿಲ್ಲ. ಇದು ನಾವು ವಿಶ್ವಾಸಿಸಿ ಅರಿಕೆ ಮಾಡಿ ಅದರಂತೆ ಜೀವಿಸಬೇಕು. ನ್ಯಾಯಾಧಿಪತಿಗಳು ಯಾವಾಗ ಪೌಲ ಮತ್ತು ಸೀಲ ರೋಮ್ ಸಾಮ್ರಾಜ್ಯಕ್ಕೆ ಸೇರಿದ ಪ್ರಜೆಗಳು ಎಂದು ತಿಳಿದಾಗ ಅವರು ಭಯಪಡುತ್ತಾರೆ. ಕಾರಣ, ರೋಮಿಗೆ ಸಂಬಂಧಪಟ್ಟ ವ್ಯಕ್ತಿಗಳನ್ನ ನ್ಯಾಯ ವಿಚಾರಣೆ ಮಾಡದೆ ಹಿಂಸೆ ಪಡಿಸಿದ್ದು ಗೊತ್ತಾದರೆ ಇವರಿಗೆ ತೊಂದರೆಯಾಗುತ್ತಾ ಇತ್ತು. ನೆಕ್ಸ್ಟ್, ಆದುದರಿಂದ ಅವರೇ ಬಂದು, ಖುದ್ದು ನ್ಯಾಯಾಧಿಪತಿಗಳೇ ಬಂದು ನೋಡಿ, ಆ ರೋಮ್ ಸಿಟಿಸನ್ಶಿಪ್ಗೆ ಎಷ್ಟು ಬೆಲೆ ಇದೆ. ಇವತ್ತು ನಾವು ಸ್ವರ್ಗ ರಾಜ್ಯದ ಪ್ರಜೆಗಳು.
ಯೇಸುವಿನ ಮಕ್ಕಳು ಅನ್ನುವಾಗ ನಮಗೆ ಅದಕ್ಕಿಂತಲೂ ಹೆಚ್ಚಾದ ಬೆಲೆಯುಂಟು. ಆದುದರಿಂದ ಅವರೇ ಬಂದು ಕ್ಷಮೆ ಕೋರಿ ಸೆರೆಮನೆಯಿಂದ ಬಿಡುಗಡೆ ಮಾಡಿ ನಗರವನ್ನು ಬಿಟ್ಟು ಹೋಗಬೇಕೆಂದು ವಿನಂತಿಸಿದರು. ಪೌಲ ಮತ್ತು ಸೀಲ ಸೆರೆಮನೆಯಿಂದ ಹೊರಟು ಲಿಡಿಯಳ ಮನೆಗೆ ಹೋದರು. ಲಿಡಿಯಾ ಫಿಲಿಪ್ಪಿ ಪಟ್ಟಣ. ಓಕೆ. ಭಕ್ತ ವಿಶ್ವಾಸಿಗಳನ್ನು ಸಂಧಿಸಿ ಅವರಿಗೆ ಪ್ರೋತ್ಸಾಹದ ಮಾತುಗಳನ್ನಾಡಿ ಅಲ್ಲಿಂದ ನಿರ್ಗಮಿಸಿದರು. Praise the Lord. ಒಂದು ಕ್ಷಣ ಕಾಲ ನಾವು ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೆ, ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿ ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಇಗೋ, ನಾನು ರೋಮ್ ಸಾಮ್ರಾಜ್ಯದ ಪೌರತ್ವವನ್ನು ಪಡೆದುಕೊಂಡ ವ್ಯಕ್ತಿ ಎಂದು ಹೇಳಿದಾಗ ಆ ಫಿಲಿಪ್ಪಿ ಪಟ್ಟಣದ ನ್ಯಾಯಾಧಿಪತಿಗಳು, ಸೆರೆಮನೆಯ ಅಧಿಕಾರಿಗಳು ಭಯಪಟ್ಟು ಪೌಲನ ಬಳಿ ಕ್ಷಮೆ ಕೇಳಿ ಆತನನ್ನ ಬಿಡುಗಡೆ ಮಾಡಿ ಕಳುಹಿಸಿಕೊಟ್ಟರು. ಅದಕ್ಕಿಂತ ಮಿಗಿಲಾಗಿ ಸ್ತುತಿಯ ಮೂಲಕ ಪರಿಶುದ್ಧಾತ್ಮರು ತಾನು ಪೌಲನೊಟ್ಟಿಗೆ ಇದ್ದೇನೆ, ಪೌಲನು ಅಭಿಷಕ್ತನಾದ ದೇವರ ಸೇವಕ ಎಂದು ಅಲ್ಲಿರುವ ಇತರ ಖೈದಿಗಳು, ಸೆರೆಮನೆಯ ಅಧಿಕಾರಿಗಳು ಗ್ರಹಿಸಿಕೊಳ್ಳುವಂತೆ ಅದ್ಭುತ ಎಸಗಿದ ಪರಿಶುದ್ಧಾತ್ಮರು ನಮ್ಮ ವಿಶ್ವಾಸದ ಮೂಲಕ ಮಹತ್ಕಾರ್ಯಗಳನ್ನ, ರೋಗ ಸೌಖ್ಯವನ್ನ ಜರುಗಿಸುತ್ತಾ ಜೀವಂತ ದೇವರ ಮಕ್ಕಳು ನಿಮ್ಮನ್ನು ಎಲ್ಲಿ ಅವಮಾನ ಪಡಿಸಲಾಗುತ್ತಿದೆಯೋ ಅದೇ ಸ್ಥಳದಲ್ಲಿ ನೀವು ಜೀವಂತ ದೇವರ ಮಕ್ಕಳು ಎಂದು ನಾನು ನಿಮ್ಮನ್ನು ಸಾಕ್ಷೀಕರಿಸಿ ಬಲಪಡಿಸುತ್ತೇನೆ ಎಂದು ವಾಗ್ದಾನ ಮಾಡಿದ ಪ್ರಭುವಿನ ಆತ್ಮರು ನಮ್ಮೊಬ್ಬೊಬ್ಬರಲ್ಲಿ ಕಾರ್ಯ ಮಾಡಲಿ. ನಾವು ಕೆಲಸ ಮಾಡುವ ಸ್ಥಳದಲ್ಲಿ, ಇರುವ ಊರಿನಲ್ಲಿ ಯೇಸುವಿನ ಮಕ್ಕಳಾಗಿ, ಯೇಸುವನ್ನು ಪ್ರತಿಬಿಂಬಿಸುವ ರಾಯಭಾರಿಗಳಾಗಿ ಜೀವಿಸುವಂತೆ ಪರಿಶುದ್ಧಾತ್ಮರು ನಮ್ಮನ್ನು ಅಭಿಷೇಕಿಸಲಿ. ಈ ಲೋಕದ ಆಧಿಪತಿಗಳಿಗೆ, ಅಂಧಕಾರ ಶಕ್ತಿಗಳಿಗೆ, ಆ ಶರೀರ ಗಣಗಳಿಗೆ ನಮ್ಮ ಮೇಲೂ ನಮ್ಮ ಕುಟುಂಬದ ಮೇಲೂ ಯಾವುದೇ ಅಧಿಕಾರ ಇಲ್ಲ ಎಂದು ಆಜ್ಞಾಪಿಸುತ್ತೇವೆ. ಯೇಸುವಿನ ಪರಿಶುದ್ಧವಾದ ರಕ್ತದ ಕೋಟೆಯ ಸಂರಕ್ಷಣೆ, ಪವಿತ್ರಾತ್ಮರ ಅಭಿಷೇಕದಲ್ಲಿ ನಾವು ಪ್ರವರ್ಧಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.